ಧರ್ಮದಿಂದ ಸಂಪಾದನೆ ಮಾಡಿ, ಧರ್ಮದಿಂದ ಅರ್ಥ ಸಂಪಾದನೆ ಮಾಡಿ, ಅಥವಾ ಧಾರ್ಮಿಕವಾದಂತಹ ವಿಧಿವಿಧಾನದಿಂದ ಸಂಪಾದನೆ ಮಾಡಿ. ಸೂರ್ಯ ಹುಟ್ಟಿ ಬರುವುದಕ್ಕಿಂತಲೂ ಮುಂಚಿನ ಮುಹೂರ್ತ ನಲವತ್ತೆಂಟು ನಿಮಿಷಗಳ ಕಾಲ ಯಾವುದು? ಆ ಮುಹೂರ್ತದ ಸಂದರ್ಭದಲ್ಲಿ ನಾವು ಯಾವುದೇ ಕೆಲಸ ಮಾಡಿದ್ರೂ ಅದು ಶುಭವೇ. ಅಲ್ಲಿ ಬ್ರಾಹ್ಮಿ ಇದ್ದೇ ಇರ್ತಾಳೆ, ಅಲ್ಲಿ ಸರಸ್ವತಿ ದೇವಿ ನಲ್ದಾಡ್ತಾ ಇರ್ತಾಳೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಬ್ರಾಹ್ಮಿ ಮುಹೂರ್ತೆ ಚೋತ್ಥಾಯ ಧರ್ಮಾದರ್ಥಂ ವಿಚಿಂತಯೇತ್ ಕಾಯಕ್ಲೇಶ ವಿನಾಶಾರ್ಥಂ ಧ್ಯಾಯಂತಿ ಪರಮೇಶ್ವರಂ. ನೋಡಿ, ಶಾಸ್ತ್ರ ಏನ್ ಹೇಳ್ತದೆ? ಧರ್ಮಶಾಸ್ತ್ರ. ಮನುಷ್ಯರೇ, ಬ್ರಾಹ್ಮಿ ಮುಹೂರ್ತೆ ಚೋತ್ಥಾಯ, ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಿ, ಧರ್ಮಾದರ್ಥಂ ವಿಚಿಂತೆಯೇತ್, ಧರ್ಮವನ್ನ, ಅರ್ಥವನ್ನ, ಧರ್ಮಾರ್ಥವನ್ನ, ಧರ್ಮದಿಂದ ಅರ್ಥವನ್ನ ಎಲ್ಲ ತಿಳಿದುಕೊಳ್ಳಿ, ಧರ್ಮದಿಂದ ಸಂಪಾದನೆ ಮಾಡಿ, ಧರ್ಮದಿಂದ ಅರ್ಥ ಸಂಪಾದನೆ ಮಾಡಿ, ಅಥವಾ ಧಾರ್ಮಿಕವಾದಂತಹ ವಿಧಿವಿಧಾನದಿಂದ ಸಂಪಾದನೆ ಮಾಡಿ. ಈ ಸಂದರ್ಭದಲ್ಲಿ ಎದ್ದು ಏನ್ ಮಾಡಬೇಕು? ಕೆಲವರ ಪ್ರಶ್ನೆ. ಕಾಯಕ್ಲೇಶ ವಿನಾಶಾರ್ಥಂ ಧ್ಯಾಯಂತೆ ಪರಮೇಶ್ವರಂ. ಕಾಯಕ್ಲೇಶ ವಿನಾಶಾರ್ಥಂ ಧ್ಯಾಯಂತೆ ಪರಮೇಶ್ವರಂ. ಕಾಯ ಎಂದರೆ ಶರೀರ, ಶರೀರದಲ್ಲಿರತಕ್ಕಂತಹ ಕಶ್ಮಲಗಳನ್ನ, ಕಲ್ಮಶವನ್ನ ದೂರ ಮಾಡಿಕೊಳ್ಳುವುದಕ್ಕೋಸ್ಕರವಾಗಿ ಧ್ಯಾಯಂತೆ ಪರಮೇಶ್ವರಂ, ಪರಮೇಶ್ವರನ ಧ್ಯಾನ ಮಾಡ್ಬೇಕಂತೆ. ವಿಷ್ಣು ಭಕ್ತರು ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡ ಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಲಂ ಕುರು, ಮಹಾವಿಷ್ಣುವಿಗೆ ಹೇಳುವಂತಹದ್ದು. ಒಟ್ಟಾರೆ ಬ್ರಾಹ್ಮಿ ಮುಹೂರ್ತ. ಬ್ರಾಹ್ಮಿ ಅಂದ್ರೆ ಯಾರು? ಬ್ರಾಹ್ಮಿ ಅಂದ್ರೆ ಸರಸ್ವತಿ ದೇವಿ, ಬ್ರಹ್ಮನ ರಾಣಿ, ವೀಣಾಪಾಣಿ, ಬ್ರಹ್ಮನ ಹೃದಯವನ್ನೇ ಗೆದ್ದವಳು. ಆ ಬ್ರಹ್ಮನ ರಾಣಿಯ ಮುಹೂರ್ತ ಯಾವುದು ಅಂದ್ರೆ ಅದೇ ಮುಹೂರ್ತವಾಗಿರ್ತಕ್ಕಂಥದ್ದು. ಯಾವ ಮುಹೂರ್ತ? ಬ್ರಾಹ್ಮಿ ಮುಹೂರ್ತ. ಈ ಬ್ರಾಹ್ಮಿ ಮುಹೂರ್ತ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ಮುಹೂರ್ತ, ಅತ್ಯುತ್ತಮವಾಗಿರ್ತಕ್ಕಂತಹ ಮುಹೂರ್ತ. ಸೂರ್ಯ ಹುಟ್ಟಿ ಬರುವುದಕ್ಕಿಂತಲೂ ಮುಂಚಿನ ಮುಹೂರ್ತ ನಲವತ್ತೆಂಟು ನಿಮಿಷಗಳ ಕಾಲ ಯಾವುದು? ಅದೇ ಬ್ರಾಹ್ಮಿ ಮುಹೂರ್ತವಾಗಿರ್ತಕ್ಕಂಥದ್ದು. ಒಂದು ಮುಹೂರ್ತಕ್ಕೆ ನಲವತ್ತೆಂಟು ನಿಮಿಷಗಳ ಅವಧಿ. ಆದ್ದರಿಂದ ಆ ನಲವತ್ತೆಂಟು ನಿಮಿಷಗಳ ಕಾಲವನ್ನ ನಾವು ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೇವೆ. ಉದಯಾತ್ ಪೂರ್ವ. ಆ ಮುಹೂರ್ತದ ಸಂದರ್ಭದಲ್ಲಿ ನಾವು ಯಾವುದೇ ಕೆಲಸ ಮಾಡಿದ್ರೂ ಅದು ಶುಭವೇ. ಅಲ್ಲಿ ಬ್ರಾಹ್ಮಿ ಇದ್ದೇ ಇರ್ತಾಳೆ, ಅಲ್ಲಿ ಸರಸ್ವತಿ ದೇವಿ ನಲ್ದಾಡ್ತಾ ಇರ್ತಾಳೆ. ವಿದ್ಯಾರ್ಥಿಗಳು ಅಷ್ಟೇ, ಬೆಳಗಿನ ಜಾವದಲ್ಲಿ ಎದ್ದು ಪ್ರತಿನಿತ್ಯವೂ ವಿದ್ಯೆಯನ್ನು ಅರ್ಜಿಸುವುದರಿಂದ, ಓದುವುದರಿಂದ, ಗಣಿತವನ್ನು ಮಾಡುವುದರಿಂದ ನೀವು ಗಣಕರಾಗ್ತೀರಿ. ಓದುವುದರಿಂದ ನೀವು ಕಾವ್ಯ ಪ್ರಪಂಚದಲ್ಲಿ ಒಳ್ಳೆಯ ಸಾಹಿತಿ ಆಗುವಂತಹ ಸಾಧ್ಯತೆ. ಒಟ್ಟಾರೆ ವಿದ್ಯಾರ್ಥಿಗಳಿಗೆ ಅನುಕೂಲವೂ ಹೌದು ಬ್ರಾಹ್ಮಿ ಮುಹೂರ್ತ. ಅದರಿಂದಲೇ ಬ್ರಾಹ್ಮಿ ಮುಹೂರ್ತೆ ಚೋತ್ಥಾಯ, ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಬೇಕು. ಕೆಲವರ ಮನೆಗೆ ಹತ್ತು ಗಂಟೆ ಆದ್ರೂ ಹೇಳೋದಿಲ್ಲ, ಹಾಸಿಗೆಯಲ್ಲಿ ಬಿದ್ದುಕೊಂಡಿರ್ತಾರೆ. ದೊಡ್ಡ ತಪ್ಪು ಮಾಡ್ತಾರೆ, ಜೀವನದಲ್ಲಿ ಅತಿ ದೊಡ್ಡ ತಪ್ಪದು. ಆದ್ದರಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಾವು ಪ್ರತಿನಿತ್ಯವೂ ಸಹಿತವಾಗಿ ಸೂರ್ಯ ನಮಸ್ಕಾರ, ಸೂರ್ಯ ಹುಟ್ಟಿ ಬರುವಾಗ ಅವನಿಗೆ ನಮಸ್ಕಾರ. ಪ್ರತಿ ದಿವಸ ಒಂದು ಎಲಗವನ್ನು ತಿನ್ನೋದು. ಒಂದೆಲಗ ಒಂದೆಲಗ ಅಂದ್ರೆ ಉರುಗ ಉರುಗನ ಬಳ್ಳಿಯ ಎಲೆ ಅಂತಾನು ಹೇಳ್ತಾರೆ, ಉರುಗೆ ಜಡ್ಡು ಅಂತ ಹೇಳ್ತಾರೆ. ಅದಕ್ಕೆ ಬ್ರಾಹ್ಮಿ ಅಂತ ಹೆಸರು ಇರ್ತಕ್ಕಂಥದ್ದು. ಆ ಬ್ರಾಹ್ಮಿ ಸೇವನೆಯಿಂದ ನಮಗೆ ಇರತಕ್ಕಂತಹ ಎಲ್ಲ ದೋಷಗಳು ಸಹಿತವಾಗಿ ಪರಿಹಾರವಾಗ್ತದೆ. ದೇಹದಲ್ಲಿ ಲವಲವಿಕೆ ಬರ್ತದೆ, ಆರೋಗ್ಯದಲ್ಲಿ ರೋಗರಹಿತರಾಗ್ತೀರಿ, ಮುಖದಲ್ಲಿ ತೇಜಸ್ಸು ಬೆಳೀತದೆ, ಅಪಾರವಾದಂತಹ ಶಕ್ತಿ ಸಂಪನ್ನತೆ ಬೆಳೆಯಲಿಕ್ಕೆ ಸಾಧ್ಯತೆ ಇದೆ. ಇದೆಲ್ಲವನ್ನು ನಾವು ನೋಡುವಾಗ ನಮಗೆ Brahmi muhurta ಅತ್ಯಂತ ಶ್ರೇಷ್ಠವಾದಂತಹ ಮುಹೂರ್ತ ಅಂತ ಹೇಳ್ಬೋದು. ಆ ಮುಹೂರ್ತದ ಸಂದರ್ಭದಲ್ಲಿ ಶುಭ ಕೆಲಸಗಳನ್ನು ಮಾಡ್ಕೊಳ್ಳಿ, ಪ್ರತಿಯೊಬ್ಬರಿಗೂ ಶುಭವಾಗ್ತದೆ. ಶುಭವೇ ನಮಗಿಲ್ಲಿ ನಿರ್ಣಯ. ಶುಭವಾಸ್ತು, ಒಳ್ಳೆಯದಾಗಲಿ.